ಸಿಂಧನೂರಿನ ಕಾರುಣ್ಯಾಶ್ರಮಕ್ಕೆ ಸರ್ಕಾರದಿಂದ ಸ್ವಂತ ನಿವೇಶನ ನೀಡಲು ಆಡಳಿತಾತ್ಮಕ ಸಹಕಾರ ನೀಡುತ್ತೇನೆ: ಎಸಿ ಬಸವಣ್ಣೆಪ್ಪ. ಲಿಂಗಸುಗೂರು ಉಪ ವಿಭಾಗದ ಸಹಾಯ ಆಯುಕ್ತರಾದ ಬಸವಣ್ಣೆಪ್ಪ ಕಲಶೆಟ್ಟಿ ಅವರು ಸಿಂಧನೂರು ನಗರದ ಶ್ರೀಮಠ ಸೇವಾ ಟ್ರಸ್ಟ್ ರಿ ಹರೇಟನೂರು ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಾರುಣ್ಯ ನೆಲೆ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯ ಆಶ್ರಮಕ್ಕೆ ಭೇಟಿ ನೀಡಿ ಆಶ್ರಮದ ಎಲ್ಲಾ ಕೋಣೆಗಳನ್ನು ವೀಕ್ಷಿಸಿ ಆಶ್ರಯ ಪಡೆದಿರುವ ವೃದ್ಧರ ಹಾಗೂ ವಯಸ್ಕರ ಬುದ್ಧಿಮಾಂದ್ಯರ ಮಾಹಿತಿಯನ್ನು ತೆಗೆದುಕೊಂಡು ದಾಖಲೆಗಳನ್ನು ಪರಿಶೀಲಿಸಿ ಸೇವೆಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತಪಡಿಸಿದರು. ಈ ಸಮಯದಲ್ಲಿ ಸಹಾಯಕ ಆಯುಕ್ತರಾದ ಬಸವಣ್ಣೆಪ್ಪ ಕಲಶೆಟ್ಟಿ ಅವರು ಮಾತನಾಡಿ, ನಮ್ಮ ಹಿಂದುಳಿದಂತಹ ರಾಯಚೂರು ಜಿಲ್ಲೆಯಲ್ಲಿ ಇಂತಹ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿ ನಿರಂತರ ದಾನಿಗಳ ಸಹಾಯ ಸಹಕಾರದಿಂದ ನೆಲೆಯಿಲ್ಲದ ಜೀವಿಗಳಿಗೆ ನಿರಂತರ ದಾನಿಗಳ ಸಹಾಯ ಸಹಕಾರದಿಂದ ಆಶ್ರಯ ಕಲ್ಪಿಸಿಕೊಟ್ಟು ಸೇವೆ ಮಾಡುತ್ತಿರುವ ಹರೇಟನೂರು ಹಿರೇಮಠದ ಕುಟುಂಬಕ್ಕೆ ನಮ್ಮ ಕಂದಾಯ ಇಲಾಖೆಯಿಂದ ಅಭಿನಂದನೆಗಳು ಎಂದರು. ಇಂತಹ ಪ್ರಾಮಾಣಿಕ ಸಂಸ್ಥೆಗೆ ಸ್ವಂತ ಜಾಗದ ಅವಶ್ಯಕತೆ ಇದೆ ಎಂದು ಚನ್ನಬಸಯ್ಯ ಸ್ವಾಮಿ ಅವರು ಈಗಾಗಲೇ ವಿನಂತಿಸಿಕೊಂಡಿದ್ದಾರೆ. ಈ ಕಾರುಣ್ಯಾಶ್ರಮಕ್ಕೆ ಸ್ವಂತ ಜಾಗ ಕೊಡಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು. ಸಿಂಧನೂರು ನಗರ ವ್ಯಾಪ್ತಿಯಲ್ಲಿ ಅಥವಾ ಪಟ್ಟಣದ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದಾದರೂ ಜಾಗವನ್ನು ಆಶ್ರಮಕ್ಕೆ ನೀಡಲಾಗುವುದು. ನಮ್ಮ ಹಿಂದುಳಿದ ರಾಯಚೂರು ಜಿಲ್ಲೆಯಲ್ಲಿನ ಕಾರುಣ್ಯಾಶ್ರಮದ ಸೇವೆ ಸಮಾಜಕ್ಕೆ ಅಪಾರವಾಗಿದೆ. ಈ ಸಂಸ್ಥೆಯು ಕೈಗೊಂಡಿರುವ ಅಭಿಯಾನಗಳು, ಉಪನ್ಯಾಸಗಳು ಸಮಾಜಕ್ಕೆ ಮಾದರಿಯಾಗಿವೆ. ಕಾರುಣ್ಯಾಶ್ರಮದ ಸಂಸ್ಥೆಯಲ್ಲಿ ಚನ್ನಬಸಯ್ಯ, ಅಶೋಕ ನಲ್ಲ ಇವರುಗಳು ಜೋಡೆತ್ತುಗಳಾಗಿ ಕೊರೋನಾದಂತಹ ಲಾಕ್ ಡೌನ್ ಸಮಯದಲ್ಲಿಯೂ ಕೂಡ ಇವರು ಮಾಡಿರುವ ಸೇವೆಗಳು ನಮ್ಮ ಗಮನಕ್ಕೆ ಬಂದಿದೆ. ಕಂದಾಯ ಇಲಾಖೆಯಲ್ಲಿರುವ ನಾವು ನಮ್ಮ ತಹಶೀಲ್ದಾರರ ಜೊತೆ ಮತ್ತು ಶಾಸಕರ ಜೊತೆ ಹಾಗೂ ಸಂಬಂಧಪಟ್ಟ ಎಲ್ಲಾ ಅಧಿಕಾರಿಗಳ ಜೊತೆ ಚರ್ಚಿಸಿ ಕಾರುಣ್ಯ ಆಶ್ರಮಕ್ಕೆ ಸ್ವಂತ ಜಾಗ ನೀಡುವಲ್ಲಿ ನಾನು ಆಡಳಿತಾತ್ಮಕವಾಗಿ ವೈಯಕ್ತಿಕವಾಗಿ ಸಹಕರಿಸುತ್ತೇನೆ ಎಂದರು. ಈ ಸಮಯದಲ್ಲಿ ಇಲಾಖೆಯ ಅಧಿಕಾರಿಗಳಾದ ಧ್ರುವ ಹಾಗೂ ಬಸವರಾಜ ಹಾದಿಮನಿ, ಶ್ರೀಮಠ ಸೇವಾ ಟ್ರಸ್ಟ್ನ ಸದಸ್ಯರಾದ ಸುಜಾತ ಹಿರೇಮಠ, ಆಶ್ರಮದ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಚನ್ನಬಸಯ್ಯಸ್ವಾಮಿ ಹಿರೇಮಠ, ಆಶ್ರಮದ ಸಿಬ್ಬಂದಿಗಳಾದ ಶರಣಮ್ಮ, ಸಿದ್ದಯ್ಯ ಸ್ವಾಮಿ, ಮರಿಯಪ್ಪ, ಬಸವರಾಜ ಅನೇಕರು ಉಪಸ್ಥಿತರಿದ್ದರು.